ಕನ್ನಡ ತಾಯಿಗೆ. ನಾವು ಇದುವರೆಗೆ ಎಲ್ಲ ಭ್ರಷ್ಟಾಚಾರದ ಮಾತ್ರ ಮಾತಾಡ್ತಾ ಇದೀವಿ, ಆದ್ರೆ ಕನ್ನಡದ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹಲವಾರು ಕನ್ನಡ ಹೋರಾಟಗಾರರು ಅನ್ಕೊಳ್ತಾ ಇದ್ರು. ಆಕ್ಚುಲಿ ಕನ್ನಡ ಹೋರಾಟಗಾರರು ಆತರ ಅನ್ಕೊಂಡಿರೋದೇ ಒತ್ತಾಯ ದ್ವಿಭಾಷಾ ನೀತಿ, ದ್ವಿಭಾಷಾ ನೀತಿ ಮಾಡಿ ಅಂತ ನಾವು ಇವತ್ತು ಕೇಳ್ತಾ ಇದೀವಿ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ದ್ವಿಭಾಷಾ ಅಲ್ಲ ಅಣ್ಣ, ಕರ್ನಾಟಕದಲ್ಲಿ ಏಕ ಭಾಷೆ, ಒಂದೇ ಭಾಷೆ, ಕನ್ನಡ ಭಾಷೆ. ಕನ್ನಡ ಭಾಷೆ ಇದನ್ನ ಮಾಡುತ್ತೆ. ನಾವು ನಿಮ್ಮನ್ನ ಆಗ್ರಹ, ಒಂದೇ ಭಾಷೆ, ಕನ್ನಡದ ಭಾಷೆ ಕನ್ನಡ ಭಾಷೆ ಆಗಿರುತ್ತೆ. ಇದನ್ನ ಹೇಳೋದಕ್ಕೆ ಎದೆ ಮುಟ್ಟಿ ಹೇಳುವಂತಹ ಸಮಯ ನಮಗೆ ಬಂದಿದೆ, ಬರುತ್ತೆ. ಇದನ್ನ ನಾವು ಹೇಳೇ ಹೇಳ್ತೀವಿ. ಹೋರಾಟಗಾರರು ರಾಜಕಾರಣದಲ್ಲಿ ಪ್ರವೇಶ ಮಾಡಿ ರಾಜಕೀಯವನ್ನ ಎತ್ತಿಡಿತಾ ವಿಧಾನದ ಸೌಧದಲ್ಲಿ, ಶಕ್ತಿ ಸೌಧದಲ್ಲಿ ತಮ್ಮ ಅಧಿಕಾರವನ್ನ ಸ್ಥಾಪಿಸ್ತಾರೆ ದೇಶದಲ್ಲಿ. ಈ ಮಾತನ್ನ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಇದು ಸತ್ಯ ಕೂಡ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ನಾಡ ಪ್ರೇಮಿಗಳೇ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಲಂಚ ಮುಕ್ತ. ಸಾಕ? Thank you.
ರಾಜ್ಯ ಉಪಾಧ್ಯಕ್ಷರಾದ ಸೋಮಸುಂದರ್ ಅವರಿಗೆ ಧನ್ಯವಾದಗಳು. ಈ ಒಂದು ಹೋರಾಟದ.